ಇವತ್ತಿನ ದಿವಸ ಕೋಮಲ್ ಚುನಾವಣೆಯನ್ನ ತುಂಬಾ ಪ್ರತಿಷ್ಠಿತಿಯಾಗಿ ತಗೊಂಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ ಕೋಮಲ್ ಚುನಾವಣೆ ಮಾಡ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡಿ ಕೆಲವು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಇಡೀ ಕೋಲಾರ ಜಿಲ್ಲೆಯ ಕಬಳ್ಸ ಕೊಟ್ಟಿದ್ದಾರೆ ಅದಾಗಬಾರ್ದು ಅನ್ನೋ ಕಾರಣಕ್ಕೋಶವಾಗಿ ಮುಳಬಾಗಲ್ ತಾಲೂಕಿನ ಮೂರು ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ ಒಂದು ಎರಡು ಜಂಟು ಮತ್ತು ಒಂದು ಲೇಡಿ ಮೂರಕ್ಕೆ ಮೂರು ಕೆಲವೇ ಹೊತ್ತಲ್ಲಿ ಗೆಲ್ತಾರೆ ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡಬೇಕಂತ ಡಿಸೈಡಾಗಿ ತುಂಬ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲ ಕ್ಯಾಂಡಿಡೇಟ್ಗಳನ್ನು ಕರೆದೊಯ್ದು ಇವತ್ತು ಹೋಟ್ ಮಾಡಕ್ಕೆ ಒಳಗಡೆ ಬಿಟ್ಟಿದ್ದೀನಿ ಆ ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದಕ್ಕೆ ಯಾರಿಗೆ ದಕ್ಬೇಕು ಅವ್ರಿಗೆ ದಕ್ಬೇಕನ್ನು ನಾನು ಕೇಳ್ಕೊಂತೀನಿ ಆಸ್ ಶಾಸಕರಾಗಿದ್ದೀವಿ ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬ ಇದೆ ಅದನ್ನು ಬಿಟ್ಟು ಅದನ್ನು ಬಿಟ್ಟು ನಾವು ರೈತರ ಒಂದು ಅಕ್ಕನ್ನು ಏನು ಈ ಶಾಸಕರು ಹೊಟ್ಟಿದ್ದಾರೆ ಅದು ಖಂಡಿತವಾಗ್ಲೂ ರೈತರು ಸಿಗಬೇಕನ್ನೋದು ನನ್ನ ವೇದನೆ ನನ್ನ ಮನಸ್ಸಿನ ಮಾತು ಅದು ಬಿಟ್ಟು ಇವರೊಂದು ಏನೋ ಕೋಟಿ ಕಟ್ಲಿ ಲೂಟಿ ಹೊಡಿಲಿಕ್ಕೆ ಏನು ಪ್ಲಾನ್ ಮಾಡಿ ಹೊರಟಿದ್ದಾರೆ ಖಂಡಿತವಾಗ್ಲೂ ಅದು ಆಗೋದಿಲ್ಲ ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ ಹೈಜಾಕ್ ಅಂತ ರೀತಿ ಒಂದು ಆರೋಪಗಳು ಅದು ಹೈಜಾಕ್ ಮಾಡ್ತಕ್ಕಂಥ ವಂಶ ಅದು ಅಲ್ಲ ಕೋಲಾರ ಜಿಲ್ಲೆ ಸಾರಿ ಮುಳಬಾಗಲ್ ತಾಲೂಕ್ದು ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಐಜೆ ಕಳಿಸ್ತಾ ಇದ್ದೆ ಏಕೈಕ ವ್ಯಕ್ತಿ ಒಂದು ಕಡೆ ಐವತ್ತೇಳು ಒಂದು ಕಡೆ ಐವತ್ತಾರು ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ ಐದೈದು ಜನ ಇವತ್ತು ಇಷ್ಟೊತ್ತಾಯ್ತು ನನಗೆ ಇಷ್ಟೊತ್ತಾಯ್ತು ನಾನೆಲ್ಲೂ ಇಲ್ಲ ಒಲಿವದಲ್ಲಿ ಬೆಳಗಿದ್ದ ಒಲಿವದಲ್ಲಿದೆ ಅದಕ್ಕೆ ನಾನು ಮಾಧ್ಯಮದ ನೋಡ್ಬಿಟ್ಟು ನಾನೇ ಕುದ್ದ ಬಂದೆ ಕರ್ಕೊಂಡು ಏನೇಳಿ ಕೂಡ ನಾನೇ ಓಡ್ಬಂದೆ ಈಗ ಆನಂದ್ ರೆಡ್ಡಿನ ನಮ್ಮ ಸಿಎಂ ಸಿಎಂ ನಮ್ಮ ಶ್ರೀನಿವಾಸ ತಾಯಿ ತೀರ್ಕೊಂಡಿದ್ರು ಅಟ್ಯಾಕ್ ಆಗಿ ಈಗ ಮಣ್ಣು ಮುಗಿಸಿ ಬರಕ್ಕೆ ಲೇಟ್ ಆಗಿ ಬೇಕಾ ಕೇಳ್ಕೊಂಡು ಇಂಥ ಬೆದರಿಕೆಗಳು ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ ನನ್ನ ಮುಂದೆ ನಡೆಯಲ್ಲ ನನ್ನ ಕೆಣಕಬಾರದು ನನ್ನ ಮುಂದೆ ನಡೆಯಲ್ಲ ಈಗ ಕೆಡ್ಕೊಳ್ಳಿ ಪಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ ಒಬ್ಬ ಕ್ಯಾಂಡಿಡೇಟ್ ಬರಕ್ ಲೇಟ್ ಆಯ್ತು ನಾನೇ ಹೋಗಿ ಕೂತು ಮಣ್ಣು ಮಾಡಿ ಕರ್ಕೊಂಡ್ಬಂದ್ ತಪ್ಪಾ ಸೊ ಅದನ್ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪ ತಪ್ಪಾ ಸೊ ಅದನ್ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ ಯಾಕಂದ್ರೆ ಸೋಲಿನ ಭಯ ಕಾಣ್ತಾ ಇದೆ ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ ಈಗ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ರಿಜೆಗೌಡರ ಏನಾದ್ರು ಅಲ್ಲ ಸರ್ ಪ್ರತಿ ಸಾರ ಸರ್ ಸರ್ ಏನು ಸರ್ ದಬ್ಬಾಳಿಕೆ ಮೊನ್ನೆ ಡಿ ಸಿ ಸಿ ಬ್ಯಾಂಕಲ್ಲಿ ಒಳಗಡೆ ಬಿಟ್ಟು ಎಲ್ಲರೂ ಏನಪ್ಪ ಏನಪ್ಪ ಅಂತ ಒಬ್ಬ ಅಲ್ಲ ಒಬ್ಬ ಏಜೆಂಟ್ ಅಲ್ಲ ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು ಇವತ್ತು ತೊಗೊಂಡು ನಿಮ್ಮ ಮಾತಿನಲ್ಲಿ ನೋಡಿದ್ರು ಅದಲ್ಲ ತುಂಬ ಗಲಾಟೆ ಆಗ್ತದೆ ಏನಕ್ಕೆ ಬರ್ತಾರೆ ಅವರು ಯಾವುದಕ್ಕೆ ಬರ್ತಾರೆ ಅವರು ಪ್ರಜಾಪ್ರಭುತ್ವದ ಶಾಸಕರಾಗಿದ್ದೀರಿ ಶಾಸಕರಾಗಿರಿ ಏನು ನಿಮ್ದೇನು ದಬ್ಬಾಳಿಕೆ ಅದು ಹುಡುಗಮ್ಮ ನಿಮ್ಮದು ಹಂಗೆಲ್ಲ ಮಾಡಬಾರ್ದು ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಡೋದು ತಪ್ಪು ಇದು ಪ್ರಜಾಪ್ರಭುತ್ವ ಕಗ್ಗೋಲ ಇದು ಅದಲ್ವಾ ನಾನು ಶಾಸಕನಾಗಿದ್ದು ಧನ್ವಾದ್ನ ಒಳಗಡೆ ಈ ಪೊಲೀಸ್ ಹಾಕ್ಬಿಡ್ತಾರೆ ಏ ಪೊಲೀಸಿಯ ಏಜೆಂಟ್ ಆಗಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು ಪ್ರಜಾಪ್ರಭುತ್ವನ ಸಮಾಜನ ಕಾಪಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗಿದೆ ಅದಲ್ವಾ ಒಣಗಾರಕ್ಕೆ ಅವ್ರಿಗೆ ಇದೆ ಅದನ್ನೆಲ್ಲ ಮಾಡಕ್ಕೆ ಹೋಗ್ಬಾರ್ದಲ್ಲ ಒಬ್ಬ ಶಾಸಕನಾಗ ಹೇಳ್ತೀನಿ ಅದು ಮಾಡೋದು ತಪ್ಪು ಅವರೇನ ಒಂದು ಮರ್ಯಾದೆ ಕೊಡ್ತಾರೆ ಆ ಮನಸ್ಸಿಗೆ ದೊಡ್ಡ ಮನಸ್ಗೆ ಮರ್ಯಾದೆ ಬಿಡ್ವಾ ಹೋಗ್ಬೇಕೋ ಬೇಡ ಅಂತ ಗೊತ್ತಾಗೋದು ಬೇಡವಾ ಏನು ಕಾಂಗ್ರೆಸ್ ಇದೆ ಸಿದ್ದರಾಮಯ್ಯನಾಗ ಸಸುವಾಗ್ತೀನಿ ಅಂದ್ಬಿಟ್ಟು ಈ ಮಟ್ಟಕ್ಕೆ ಎಲ್ಲ ತಪ್ಪು ಅಂತ ನನ್ನ ವಾದ ಅಷ್ಟೇ ಹೌದು ಸರ್ ಸರ್ ನಾನು ಒಂದು ತಿಂಗಳಾಗಿದೆ ನಿದ್ದೆ ಮಾಡಿ ಯಾಕಂತ ರೈತರ ವಿಚಾರದಲ್ಲಿ ರೈತರಿಗೆ ಹೋಗ್ಬೇಕಂತ ಹಕ್ಕನ್ನ ಕಬಳಿಸಲಿಕ್ಕೆ ಯಾವತ್ತರ ಶಾಸಕರು ಹೊರಟಿದ್ದಾರೆ ಇದಕ್ಕೆ ಉತ್ತರ ಕೊಡ್ಬೇಕನ್ನೋದೇ ಮೂರು ಕ್ಯಾಂಡೆಟ್ ತಗೊಂಡಿದ್ದೆ ನಾನು ಎಷ್ಟು ಮೂರು ಕ್ಯಾಂಡೆಟ್ ಹಾಕಿದ್ದೀನಿ ನಾನು ಮೂರು ಮೂರೇ ಗೆಲ್ಬೇಕಂತ ಇಪ್ಪತ್ತೈದು ದಿವಸದಿಂದ ಪ್ಲಾನ್ ಮಾಡಿ ವರ್ಕ್ ಮಾಡಿದ್ದೀನಿ ಖಂಡಿತವಾಗ್ಲೂ ರೈತರಿಗೆ ದಿಕ್ಕುತ್ತೆ ರೈತರಿಗೆ ಸಿಕ್ಕುತ್ತೆ ರೈತರಿಗೆ ಸಿಗ್ಬೇಕು ಸರ್ ಇದಲ್ಲಿ ಯಾರು ವರ್ಸಸ್ ಯಾರು ಎಲೆಕ್ಷನ್ ನಡೆದಿದೆ ಅಂತ ನಿಮ್ಮ ಪ್ರಕಾರ ಈಗ ಕೆಲವೇ ಡಿಲಿವರಿ ಅಲ್ಲ ಸರ್ ಈಗ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ದೇ ಬೇರೆ ಈಗ ಕ್ಯಾಂಡಿಡೇಟ್ಸ್ ಅಲ್ಲಿ ನಡೀತಾ ಇರೋದು ಬೇರೆ ಅಂತ ಮಾತುಗಳು ಇಲ್ಲ ಖಂಡಿತವಾಗ್ಲು ತ್ರಿಕೋಣ ಸ್ಪರ್ಧೆಯಲ್ಲಿ ಕಾಡೇಪ ನಾಗರಾಜ್ ಅವರು ಫೈಟ್ ಮಾಡ್ತಾರೆ ಟು ನಮ್ಮ ಶಾವೇಗೌಡರು ಗೆಲ್ತಾರೆ ಅವರು ಲೇಡಿಸ್ ವಿಚಾರದಲ್ಲಿ ಆಲ್ರೆಡಿ ಗೆಲ್ತಾರೆ ಅಷ್ಟು ಆಶೀರ್ವಾದ ಕೊಟ್ಟವರ ಗೆಲ್ತಾರೆ ಸರ್ ಹೆಣ್ಮಕ್ಳು ಬಂದು ಬೆಳಗ್ಗೆ ಬಂದು ನನ್ನ ಮನೆಗೆ ಬಂದು ತಿಂಡಿ ಬಂದವರ ಆ ಹೆಣ್ಮಕ್ಳು ಆ ನನ್ನ ಕೈ ಬಿಡಲ್ಲ ಅಂತ ಗ್ಯಾರಂಟಿ ತ್ರಿಕೋಣ ಸ್ಪರ್ಧೆ ನಡೆದಿಲ್ಲ ಅಂತ ಮಾತುಗಳು ಇಲ್ಲ ಇಲ್ಲ ತ್ರಿಕೋಣ ಸ್ಪರ್ಧೆ ನಡೆದಿದೆ ಹೊತ್ತಲ್ಲಿ ನೋಡ್ತೀನಿ ಕಾದು ನೋಡೋಣ ಬಟ್ ಪ್ರಜಾಪ್ರಭುತ್ವ ದೇವ್ರಿಗೆ ಯಾರು ಹಕ್ಕು ಕೊಟ್ಟಿದೆ ಯಾರಿಗೆ ಹಣ ಬರ ಕೊಟ್ಟಿದ್ದಾರೆ ಅವರೇ ಹಾಕ್ತಾರೆ ನಾವ್ ಎಷ್ಟ್ ಏನ್ ಮಾಡ್ರ ಆಗಲ್ಲ ಹಣ ಬರ್ದು ಯಾರು ಬರ್ತಾ ಅವ್ರಿಗೆ ಆಗ್ತಾರ ಅಷ್ಟೇ ಓಹೋ ಸಿಎಂ ಅವ್ರಿಗೆ ಅನುದಾನ ಅಲ್ಲಿಗೆ ಕೇಳಬೇಕು ಅಂತ ಪ್ರತಿ ಸಾರಿ ಹೋದಾಗ ನಮ್ಗೆ ಆಗ್ತಕ್ಕಂತ ಸನ್ನಿವೇಶಗಳೇ ಬೇರೆ ಇದೆ ಇದು ಮಾಧ್ಯಮದ ಬೇಡ ಇದೆಲ್ಲ ಆಗ್ಬಿಡಲಿ ನಾನು ಬೇರೆ ಟೆನ್ಶನ್ ಆಗಿದ್ದೀನಿ ಮತ್ತೆ ಮಾತಾಡ್ತೀನಿ ಯಾಕೆ ಬೇಡ ಬಿಡುಗಡೆ ಹೌದಾ ಅಂದ್ರೆ ಶಾಸಕರು ಹೋಗಿ ಸಿಎಂ ಕಾಲ್ ಹಿಡ್ಕೊಬೇಕು ಇವ್ರು ಏನೋ ಇವ್ರ ಮಾತು ಶಾಸಕರು ಹೋಗಿ ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂತ ಶಾಸಕನ ಹೋಗಿ ಸಿಎಂ ಕಾಲ್ ಇಡ್ಕೊಂಡ್ರೆ ಅನುದಾನ ಕೊಡ್ತಾರೆ ಓ ಮಗ ನಂಗ್ ಗೊತ್ತಿಲ್ಲ ಇದು ವಿಷಯ ಗೊತ್ತೇತಲ್ಲ ಇಡ್ಕೊಬೇಕ ಬೇಡ ಅಂತ ನಾಳೆ ಮಾಡ್ತೀನಿ ಕಾಲು ಬೇಡ ನಾಳೆ ಎಷ್ಟು ಮಾಡ್ತೀನಿ ನಾಳೆ ಎಷ್ಟು ಮಾಡಿ ಹೇಳ್ತೀನಿ ನಾನು ಮೊನ್ನೆ ಹೇಳಿದ್ದೀನಿ ಇದೇ ತಾರತಮ್ಯ ಮುಂದುವರೆ ನನಗೂ ಕೂಡ ನ್ಯಾಯಾಲಯ ಇದೆ ನೀವೆಂಗೆ ಕೇಂದ್ರ ಸರ್ಕಾರ ಮೇಲೆ ನ್ಯಾಯಾಲಯ ಮರೋಗಿ ತಗೊಂಡಿದ್ದೀರೋ ಒಬ್ಬ ಶಾಸಕನಾಗ ಕೂಡ ನಾನು ಹಂಗೆ ನ್ಯಾಯಾಲಯ ಮರ ತಗೊಳ್ತಕ್ಕಂಥ ಹಕ್ಕು ನನಗಿದೆ ಅದು ಮುಂದೆ ತಗದು ನೋಡ್ತೀರಂತೆ ಆಯ್ತಲ್ವಾ ಖಂಡಿತವಾಗ್ಲೂ ನಾನು ಒಬ್ಬ ನನಗೂ ಸಿಎಂ ಆಗಿದ್ದಾರೆ ನನಗೂ ಮುಖ್ಯಮಂತ್ರಿ ಆಗಿದ್ದಾರೆ ನಾನು ಸಾಕಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ ನಾನು ನಾಲ್ಕು ಬಾರಿ ಇಪ್ಪತ್ತೈದು ಕೋಟಿ ಲೆಟರ್ ಕೊಟ್ಟಿದ್ದೀನಿ ಇಲ್ಲಿ ಕರ್ತಿ ಯಾವುದೇ ನಮಗೆ ಕೊಟ್ಟಿಲ್ಲ ನಮ್ಗೆ ಕೊಟ್ಟಿಲ್ಲ ಒಂದು ಬಾರಿ ಎರಡು ಬಾರಿ ಮೂರು ಬಾರಿ ಹೋಗಿದ್ದಕ್ಕೆ ಹಿಂಗ್ ಕಾಂಗ್ರೆಸ್ ಬರ್ತಾರೆ ಅಂತ ಹಾಕ್ಬಿಟ್ರಿ ನೀವು ನಾನು ಹಿಂಗೆ ಹೋಗ್ಲಿನ ಪ್ರತಿ ಸಾರಿ ಹೋದಾಗ ಲೆಟರ್ ಕೊಟ್ಟಾಗ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳ್ತಾರೆ ಆಯ್ತಲ್ವಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಎಷ್ಟು ಸಾರಿ ಕೊಟ್ಟರು ಕೊಡ್ತಾ ಇಲ್ಲ ನನಗ್ ಬೇಡ ಕೋಲಾರ ಕಾಂಗ್ರೆಸ್ ಶಾಸಕರು ಹೇಳ್ತಾರಲ್ಲ ನಮ್ಗೆ ಎಷ್ಟು ದಾನ ಸಿಗ್ತಾ ಇದೆ ಅಂತ ಮೋಸ್ಟ್ ನಿಮ್ಗೆ ತೋರಿಸಿರ್ಬೇಕೇನ ಅನ್ಕೋತೀನಿ ನಮ್ಗೆ ಏನು ತೋರಿಸಿಲ್ಲ ನಿಮ್ಗೆ ತೋರಿಸಿರ್ಬೇಕು ಆಯ್ತಲ್ವಾ ಮುಂದಿನ ದಿವಸ ನಾನು ತಕ್ಕ ಉತ್ತರ ಕೊಡ್ತೀನಿ ಅದು ಮುಂದೆ ಬರ್ತೀನಿ ಅದೆಲ್ಲ ತಗೊಂಡ್ ಮಾದಿಂದ ಬರ್ತೀನಿ ಕೆಲವೇ ತಿಂಗಳಲ್ಲಿ ಬರ್ತೀನಿ